ವೀಕ್ಷಕರೇ ನಮಸ್ಕಾರ. ಇದೀಗ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಾಜಿ ಸಿಎಂ ಯಡಿಯೂರಪ್ಪ ಅವರ ವಿರುದ್ಧ ಈಗ ಪೋಕ್ಸೋ ಕಾಯ್ದೆ ಅನ್ವಯ ಕೇಸ್ ದಾಖಲಾಗಿರುವಂಥದ್ದು. ಹದಿನೇಳು ವರ್ಷದ ಹುಡುಗಿ ತನ್ನ ತಾಯಿಯೊಂದಿಗೆ ಬಂದು ನಿನ್ನೆ ರಾತ್ರಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿರುವಂಥದ್ದು. ಮೊದಲಿಗೆ ಪೊಲೀಸರು ಕೇಸು ಸ್ವೀಕರಿಸಲು ಆ, ಒಪ್ಪದಿದ್ದರೂ ಕೂಡ ಪಟ್ಟು ಬಿಡದೆ ತಾಯಿ ಮತ್ತು ಮಗಳು ನಿನ್ನೆ ರಾತ್ರಿ ಕೇಸನ್ನ ದಾಖಲಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಜನ ಅಲ್ಲಿ ಜಮಾವಣೆಗೊಂಡಿದ್ದರು, ಪತ್ರಕರ್ತರು ಕೂಡ ಜಮಾವಣೆಗೊಂಡಿದ್ದರು. ಆದರೆ ಅವರು ಯಾರನ್ನು ಕೂಡ ಸ್ಥಳದಲ್ಲಿ ಸೇರದಂತೆ ಮಾಡಲಾಗಿತ್ತು ಮತ್ತು ಬಿಜೆಪಿ ಕಾರ್ಯಕರ್ತರು ಪತ್ರಕರ್ತರನ್ನ ಕೂಡ ಅಲ್ಲಿಂದ ಅದು ಸುಳ್ಳು ಕೇಸು, ಸುಳ್ಳು ಕೇಸ್ ದಾಖಲಿಸಲು ಬಂದಿದ್ದಾರೆ ಎನ್ನುವ ರೀತಿಯಲ್ಲಿ ಅಲ್ಲಿಂದ ಗದರಿಸಿ ಓಡಿಸಿದರು ಎನ್ನಲಾಗಿದೆ. ಈ ಎಲ್ಲ ಘಟನೆಯ ಬಳಿಕ ಇದೀಗ ಪೊಲೀಸರು ಕೇಸನ್ನ ಸ್ಥಿರೀಕರಿಸಿದ್ದಾರೆ ಎಂದು the Hindu portal ವರದಿ ಮಾಡಿರುವಂತದ್ದು. ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧ ಇದೀಗ ಕೇಸ್ ದಾಖಲಾಗಿರುವಂತದ್ದು. ಬಹಳ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ವೀಕ್ಷಕರೇ. ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧ ಇದೀಗ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ಕೊಟ್ಟಂತಹ ಪ್ರಕರಣ ದಾಖಲಾಗಿರುವಂತದ್ದು.